ಸೊ ಎಷ್ಟೋ ಜನ ನನಗೆ ಫೋನ್ ಮಾಡ್ತಾರೆ, "Sir, oral sex is good or bad?" ಅಂತ. ಸೈಕಲಾಜಿಕಲಿ, ಫಿಸಿಕಲಿ, ಆಮೇಲೆ ಮೆಡಿಕಲಿ ಇದ್ರದ್ದು ಏನು ಇಂಪಾರ್ಟೆನ್ಸು, ಮಾಡಬೇಕು ಇಲ್ಲ, ಮಾಡ್ಬೇಕಂದ್ರೆ ಯಾವಾಗ ಮಾಡಬೇಕು, ಮಾಡಬಾರ್ದು ಅಂದ್ರೆ ಯಾವಾಗ ಮಾಡಬಾರ್ದು, ಎಷ್ಟು ಮಾಡಬೇಕು, ಯಾವಾಗ ಎಲ್ಲ ಡೀಟೇಲಾಗಿ ಹೇಳ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ, ನಾನು dr narayan mudgale, Ayurvedic ತಜ್ಞ, ಆಯುರ್ವೇದಿಕ್ ಸೆಕ್ಸಾಲಜಿಸ್ಟ್. ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಬೆಂಗಳೂರಿನಲ್ಲಿ ಎರಡು ಬ್ರಾಂಚಸ್ ಇದೆ, ಒಂದು ಜಯನಗರ್, ಒಂದು ಬನಶಂಕರಿ. ಇವತ್ತು ಓರಲ್ ಸೆಕ್ಸ್ ಬಗ್ಗೆ ಮಾತಾಡ್ತೀನಿ. ಯಾಕಂದ್ರೆ ಯೂಟ್ಯೂಬ್ನಲ್ಲಿ ಸಾಕಷ್ಟು ವಿಡಿಯೋ ಯಾರು ಡಾಕ್ಟರ್ ಇದ್ದಾರೆ ಅವರು ಮಾಡಿದ್ದಾರೆ, ಯಾರು ಡಾಕ್ಟರೇ ಇಲ್ಲ, ಅವ್ರಿಗೆ ಏನು ಮೆಡಿಸಿನು ಅಥವಾ medical terminology A to Z ಏನು ಗೊತ್ತಿಲ್ಲ, ಅವರು ಓರಲ್ ಸೆಕ್ಸ್ ಮೇಲೆ ಒಂದು 10-10 ನಿಮಿಷ ಮಾತಾಡ್ತಾರೆ. ಸೊ ಎಷ್ಟೋ ಜನ ನನಗೆ ಫೋನ್ ಮಾಡ್ತಾರೆ, "Sir, oral sex is good or bad?" ಅಂತ. ಸೊ ನಾನು ಹೇಳ್ತೀನಿ, ಸೈಕಲಾಜಿಕಲಿ, ಫಿಸಿಕಲಿ, ಆಮೇಲೆ ಮೆಡಿಕಲಿ ಇದ್ರದ್ದು ಏನು ಇಂಪಾರ್ಟೆನ್ಸು, ಮಾಡಬೇಕು ಇಲ್ಲ, ಮಾಡ್ಬೇಕಂದ್ರೆ ಯಾವಾಗ ಮಾಡಬೇಕು, ಮಾಡಬಾರ್ದು ಅಂದ್ರೆ ಯಾವಾಗ ಮಾಡಬಾರ್ದು, ಎಷ್ಟು ಮಾಡಬೇಕು, ಯಾವಾಗ ಎಲ್ಲ ಡೀಟೇಲಾಗಿ ಹೇಳ್ಕೊಡ್ತೀನಿ. ಫಸ್ಟ್ ಓರಲ್ ಸೆಕ್ಸ್ ಅಂದ್ರೆ ಏನು? ಓರಲ್ ಸೆಕ್ಸ್ ಅಂದ್ರೆ, ಫಾರ್ ಎಕ್ಸಾಂಪಲ್, ನೀವು ಮೇಲ್ ಇದ್ದೀರಾ, ನೀವು ಫಿಮೇಲ್ ಇದ್ದೀರಾ. ಒಂದು ಫಿಮೇಲು ಮೇಲ್ನ ಪೆನಿಸ್ನ, ಲಿಂಗ ಏನಿದೆಯಲ್ಲ, ಬಾಯಿನಲ್ಲಿ ತೊಗೊಂಡ್ಬಿಟ್ಟು ಸ್ಟಿಮ್ಯುಲೇಷನ್ ಮಾಡೋದು. ಅಥವಾ ನೀವು ಫಿಮೇಲ್ ಇದ್ದೀರಾ, ನಿಮ್ಮ ಮೇಲ್ ಪಾರ್ಟ್ನರ್ನ ನಿಮ್ಮ ಯೋನಿ ಜಗನಲ್ಲಿ ಏನಿದೆಯಲ್ಲ, ನಾಲ್ಗೆದಿಂದ, ಬಾಯಿದಿಂದ ಕಿಸ್ ಮಾಡೋದು, ಸ್ಟಿಮ್ಯುಲೇಷನ್ ಮಾಡೋದು, ಅದಕ್ಕೆ ಓರಲ್ ಸೆಕ್ಸ್ ಅಂತಾರೆ. ಬಾಯಿ, ಓರಲ್ ಅಂದರೆ ಬಾಯಿ, ಬಾಯಿದಿಂದ ಸ್ಟಿಮ್ಯುಲೇಷನ್ ಮಾಡೋದು, ಆ ಪಾರ್ಟಿಗೆ ಓರಲ್ ಸೆಕ್ಸು. ಇದು ಮಾಡಬೇಕು ಇಲ್ಲ? ಸೊ ಫಸ್ಟು ಮೆಡಿಕಲ್ ಟರ್ಮಿನಾಲಜಿ ಏನು ಹೇಳ್ತೀನಿ ಅಂದರೆ, ಯಾವ ಫಿಮೇಲ್ಗೆ ವೈಟ್ ಡಿಸ್ಚಾರ್ಜ್ ಆಗ್ತಾ ಇದೆ, ಲೋಕಲ್ ಫಂಗಲ್ ಇನ್ಫೆಕ್ಷನ್ ಇದೆ, ಲೋಕಲ್ ಹರ್ಪೀಸ್ ಇದೆ, ಲೋಕಲ್ ಏನಿದೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದೆ, ಯೋನಿನಲ್ಲಿ ಈ ಥರ ಇನ್ಫೆಕ್ಷನ್ ಇದ್ದರೆ ಓರಲ್ ಸೆಕ್ಸು ಹುಡುಗರು ಮಾಡಬಾರ್ದು. ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ನಿಮ್ಮ ತುಟಿ ಏನಿರುತ್ತೆ ನೋಡಿ, ತುಟಿ ಮೇಲೆ ಇನ್ಫೆಕ್ಷನ್ ಆಗುತ್ತೆ, ಓರಲ್ ಕ್ಯಾಂಡಿಡಿಯಾಸಿಸ್ ಆಗುತ್ತೆ. ಅದೇ ಥರ ಯಾವ ಹುಡುಗನಿಗೆ ಅವನ್ ಪೆನಿಸ್ ಮೇಲೆ ಫಂಗಸ್ ಇನ್ಫೆಕ್ಷನ್ ಇದೆ, ಹರ್ಪೀಸ್ ಥರ ಪೆನಿಸ್ ಮೇಲೆ ಏನಾಗುತ್ತೆ, red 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 patches ಇದೆ, ಅಥವಾ ಒಂದು ಗಾಯ ಆಗಿದ್ದಿದೆ, ಅಥವಾ ಏನಿದೆ ಅನ್ನೋನ್ ಪಾರ್ಟ್ನರ್ ಇದ್ದಾರೆ, ಯಾರಿದ್ದಾರೆ, ಇವನಿಗೆ HIV ಇದೆ ಇಲ್ಲ, ಅಥವಾ ಯಾವುದೋ ಹೆಪಟೈಟಿಸ್ ಕಾಯಿಲೆ ಇದೆ, ಸಿಪಿಲಿಸ್ ಇದೆ, ಗನೋರಿಯಾ ಇದೆ, ಅನ್ನೋನ್ ಪರ್ಸನ್ ಜೊತೆಗೆ ಯಾವಾಗೂ ಓರಲ್ ಸೆಕ್ಸ್ ಮಾಡಬಾರ್ದು. ಅದು ಮೇಲ್ ಇರಲಿ, ಫಿಮೇಲ್ ಇರಲಿ. ಯಾಕಂದರೆ ಅವನ್ 2 ನಿಮಿಷ ಅಥವಾ 5 ನಿಮಿಷ ಸೆಕ್ಸ್ ಸ್ಟಿಮ್ಯುಲೇಷನ್ಗಾಗಿ ಬೈ ಚಾನ್ಸ್, ಬೈ ಮಿಸ್ಟೇಕ್ ಅವನು ಏನಾದರೆ HIV positive ಇದ್ನು, ಏನಾದ್ರೆ ಅವನಿಗೆ ಹೆಪಟೈಟಿಸ್ ಪಾಸಿಟಿವ್ ಇರ್ತಂದ್ರೆ, ಆ 5 ನಿಮಿಷದ ಎಂಜಾಯ್ಮೆಂಟ್ ಇಡೀ ಲೈಫ್ ಸಫರ್ ಮಾಡ್ತೀರಾ.
ನಿಮ್ಮ ವೈಫ್ ಇದ್ದಾರೆ, ನಿಮ್ಮ ನೋನ್ ಪಾರ್ಟ್ನರ್ ಇದ್ದಾರೆ, ಆಕಿ ಅಥವಾ ಅವನು ಹೆಲ್ದಿ ಇದ್ದಾನೆ, ಯಾವುದೋ ಕಾಯಿಲೆ ಇಲ್ಲ, ಅವನ ಮೇಲೆ ನಿಮಗೆ ನಂಬಿಕೆ ಇದೆ ಅಂದರೆ ಮಾತ್ರ ಓರಲ್ ಸೆಕ್ಸ್ ಮಾಡಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಓರಲ್ ಸೆಕ್ಸ್ ಮಾಡಲೇಬಾರದು. ಒಂದು, ಓರಲ್ ಸೆಕ್ಸ್ ಯಾಕೆ ಮಾಡಬೇಕು? ಯಾಕಂದ್ರೆ ಇವಾಗ ನೀವು ಯಾವಾಗ ಫೋರ್ ಪ್ಲೇ, ನಾವು ಸೆಕ್ಸ್ ನಾನು ಎಷ್ಟೋ ಸರ್ತಿ ಹೇಳ್ತೀನಿ, ಫೋರ್ ಪ್ಲೇ ಸೆಕ್ಸ್ ಮಾಡೋಕ್ಕಿಂತ ಮುಂಚೆ ಏನಿದೆಯಲ್ಲ, ಕಿಸ್ ಮಾಡೋದು, ಬಾಡಿ ಪಾರ್ಟ್ನ ಟಚ್ ಮಾಡೋದು, ಏನು ಫಾರ್ ಎಕ್ಸಾಂಪಲ್ ನೀವು ಮೇಲಿದ್ರೆ ನಿಮ್ಮ ಪಾರ್ಟ್ನರ್ ಯೂನಿನಲ್ಲಿ ಫಿಂಗರ್ ಹಾಕ್ಬಿಟ್ಟು ಫಿಂಗರಿಂಗ್ ಮಾಡೋದು, ಇದೇನಾಗುತ್ತೆ ಒಬ್ಬರೊಬ್ಬರಿಗೆ ಸ್ಟಿಮ್ಯುಲೇಷನ್ ಕೊಡೋದು, ಒಬ್ಬರೊಬ್ಬರಿಗೆ ಅರೌಸಲ್ ಕೊಡೋದು. ಸೊ ಈ ಟೈಮ್ನಲ್ಲಿ ಏನಾಗುತ್ತೆ, ಅರೌಸಲ್ ಕೊಡ್ತಾ ಕೊಡ್ತಾ ಏನಾಗುತ್ತೆ, ಹಿಂಗೆ ಕಿಸ್ಸಿಂಗ್ ಮಾಡ್ತಾ ಮೇಲಿಂದ ಬಂದರೆ ಕೆಳಗಡೆ ಅವಾಗ ಏನಾಗುತ್ತೆ, ನೀವು ಓರಲ್ ಮಾಡಕ್ಕೆ ಹೋಗ್ತೀರಿ. ಯಾಕಂದರೆ ಆ ಥರ ಹಾಲಿವುಡ್ ವೀಡಿಯೋಸ್ನಲ್ಲಿ ಆ ಥರ ಮುಂಚೆ ಏನಿದೆ ವೀಡಿಯೋಸ್ನಲ್ಲಿ ಈ ಥರ ತೋರಿಸಿದಿರ್ತಾರೆ, ಅದೇ ಒಂದು ಮೈಂಡ್ನಲ್ಲಿ ಇರುತ್ತೆ, ಆ ಥರ ಫಾಲೋ ಮಾಡ್ತಾರೆ. ಬಟ್ ಇಲ್ಲಿ ಮತ್ತೊಂದು ಏನು ಹೇಳ್ತೀರಂದ್ರೆ, ಅವ್ರು ಈ ವಿಡಿಯೋ ಶೂಟ್ ಮಾಡೋಕ್ಕಿಂತ ಮುಂಚೆ ಇವು ಎಲ್ಲರದ್ದು ಟೆಸ್ಟ್ ಮಾಡಿದಿರ್ತಾರೆ, HIV, HBsAg ಅದು ಅದು ಎಲ್ಲ ಟೆಸ್ಟ್ ಮಾಡಿ ಎಲ್ಲ ನೆಗೆಟಿವ್ ಆದಮೇಲೆ ಒಬ್ಬರೊಬ್ರಿಗೆ ರೆಡಿ ಆಗ್ತಾರೆ ಮಾಡೋಕ್ಕೆ, ಇಲ್ಲಾಂದ್ರೆ ಮಾಡಲ್ಲ. ಸೊ ಅದಕ್ಕೆ ನಿಮ್ಮ ವೈಫೇ ಇದ್ದಾರೆ, ನೋನ್ ಪರ್ಸನ್ ಇದ್ದಾರೆ ಮಾತ್ರ ಓರಲ್ ಸೆಕ್ಸ್ ಮಾಡಬೇಕು, ಇಲ್ಲಾಂದ್ರೆ ಓರಲ್ ಸೆಕ್ಸ್ ಮಾಡಬಾರದು. ಒಂದು. ಎರಡನೇದು, ಫಾರ್ ಎಕ್ಸಾಂಪಲ್ ಸರ್ ನನ್ನ ವೈಫಿಗೆ ವೈಟ್ ಡಿಸ್ಚಾರ್ಜ್ ಮುಂಚೆ ಇರಲಿಲ್ಲ, ಅವಾಗ ನಾನು ಓರಲ್ ಸೆಕ್ಸ್ ಮಾಡ್ತಾ ಇದ್ದೆ, ಬಟ್ ಸ್ವಲ್ಪ ಇತ್ತೀಚಿನ ದಿವಸದಲ್ಲಿ ಡಿಲಿವರಿ ಆದಮೇಲೆ ವೈಟ್ ಡಿಸ್ಚಾರ್ಜ್ ಹೋಗ್ತಾ ಇದೆ, ನಾನು ಓರಲ್ ಸೆಕ್ಸ್ ಮಾಡ್ಲಾ ಬೇಡವಾ? ಹಾಗಿದ್ರೆ ನಿಯರೆಸ್ಟ್ ಗೈನೋಕೊಲಜಿಸ್ಟ್ ಹತ್ರ, ನಿಯರೆಸ್ಟ್ ಡಾಕ್ಟರ್ ಹತ್ರ ಹೋಗಿ ಅದಕ್ಕೆ ಒಂದು 21 ದಿನ ಒಂದು ತಿಂಗಳು ಕೋರ್ಸ್ ಇರುತ್ತೆ, ಕೋರ್ಸ್ ಮುಗಿಸ್ಬಿಡಿ. ವೈಟ್ ಡಿಸ್ಚಾರ್ಜ್ ಕಂಪ್ಲೀಟ್ಲಿ ಸ್ಟಾಪ್ ಆದಮೇಲೆ ಅವಾಗ ಮಾತ್ರ ಏನು ಮಾಡಿ ಓರಲ್ ಸೆಕ್ಸ್ ಮಾಡಿ, ಇಲ್ಲಾಂದ್ರೆ ಮಾಡೋಕ್ಕೆ ಹೋಗಬೇಡಿ. ಫಾರ್ ಎಕ್ಸಾಂಪಲ್ ಸ್ವಲ್ಪ ಹುಡುಗರು ಏನು ಬರ್ತಾರೆ, ಅವರಿಗೆ ಏನಿರುತ್ತೆ ಸೆಕ್ಸ್ ಎಜುಕೇಷನ್ ಬಗ್ಗೆ ನಾಲೆಜ್ ಇರಲ್ಲ. ಯಾವುದೋ ಆ್ಯಂಟಿ ಜೊತೆಗೆ ಇವ್ರ ರಿಲೇಷನ್ ಇತ್ತು, ಯಾಕಂದ್ರೆ ನಾನು ಯಾವುದೋ ಕತೆ ಹೇಳ್ತಾ ಇಲ್ಲ, ನಿಜವಾಗೂ ಪೇಷಂಟ್ ಬಂದಿದ್ದು ಸ್ಟೋರಿ ಹೇಳ್ತಾ ಇದ್ದಾನೆ. ಅವರು ಏನು ಹಸ್ಬೆಂಡ್ ಡೆತ್ ಆಗಿದೆ, ಅವ್ರೇಂದು ಅಂದ್ರೆ ಒಂದು 38-40 ವರ್ಷ, ಇವಂದು ಒಂದು 25 ವರ್ಷ. ಅವ್ರಿಗೆ ವೈಟ್ ಡಿಸ್ಚಾರ್ಜ್ ಇತ್ತು. ಇವನು ಏನು ಮಾಡ್ತಾನೆ, ಅನ್ಪ್ರೊಟೆಕ್ಟೆಡ್ ಸೆಕ್ಸ್ ಮಾಡ್ತಾನೆ. ಸೆಕ್ಸ್ ಮಾಡಿದಾದ್ಮೇಲೆ ಒಂದು 8 ದಿನ 10 ದಿವಸ ಆದಮೇಲೆ ಲಿಂಗ್ ಮೇಲೆ ಏನಾಗುತ್ತೆ, ಉರಿ ಉರಿ ಆಗ್ಬಿಟ್ಟು ಒಂದು ಗಾಯ ಥರ ಆಗ್ಬಿಟ್ಟು ಕಂಪ್ಲೀಟ್ ಏನಾಗುತ್ತೆ, ಆ ಲಿಂಗ ಏನಿದೆಯಲ್ಲ, ಪೆನಿಸ್ ಏನಿದೆಯಲ್ಲ, ಈ ಥರ ಊತ ಬಂದ್ಬಿಟ್ಟು ಪೂರ್ತಿ ನೀರು ಸೋರ್ತಾ ಇದೆ. ಅಂಡರ್ವೇರ್ ಹಾಕ್ಬಿಟ್ರೆ ಇಡೀ ನೈಟ್ನಲ್ಲಿ ಅಂಡರ್ವೇರ್ ಎಲ್ಲ ಒದ್ದೆ ಆಗ್ತಾ ಇದೆ. ನನ್ನ ಹತ್ರ ಬಂದು, ಸರ್ ಈ ಥರ ಆಗಿದೆ, ಯಾಕಾಗಿದೆ, ಹೀಟ್ ಏನಾದರೂ ಆಗಿದೆ? ನಾನು ಫಸ್ಟ್ ಕೇಳಿದೆ, ಯಾರ ಜೊತೆಗ್ರ ನೀನು ವಿತೌಟ್ ಕಂಡಮ್ ಅನ್ಪ್ರೊಟೆಕ್ಟೆಡ್ ಸೆಕ್ಸ್ ಮಾಡಿದೇನಪ್ಪ? ಫಸ್ಟ್ ಸ್ವಲ್ಪ ಅವ್ನು ಹೆಜಿಟೇಷನ್ ಇತ್ತು, ಬಟ್ ನಾನು ಏನು ಕೇಳಿದೆ, ಹೆದರಬೇಡ, ಡಾಕ್ಟರ್ ಹತ್ರ ಲಾಯರ್ ಹತ್ರ ಯಾವಾಗೋ ಸುಳ್ಳು ಮಾತಾಡಬಾರ್ದು, ಏನಿದೆ ನಿಜವಾಗ್ಲೂ ಹೇಳು ಅಂದಾದ್ಮೇಲೆ ಅವಾಗ ಹೇಳ್ತಾನೆ, ಸರ್ ನಾನು ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತೀನಲ್ಲ ಅಲ್ಲಿ ಈ ಥರ ಒಬ್ಬರು ಇದ್ದಾರೆ, ಸ್ವಲ್ಪ ಏನಾಗುತ್ತೆ ಅವ್ರು ನಮ್ಮ ಒಳಗೆ ಇದು ಇದೆ, ನಾನು ಅವ್ರ ಜೊತೆಗೆ ಸೆಕ್ಸ್ ಮಾಡಿದೆ, ಆವಾಗ ಏನು ಹಿಡಿದು ಸ್ವಲ್ಪ ನನಗೆ ಈ ಥರ ಆಗಿದೆ ಅಂತ. ಮತ್ತೊಂದು ayurveda ದಲ್ಲಿ ಹೇಳಿದ್ದೀನಿ ನಾನು, ಮತ್ತೊಂದು ಹೇಳ್ತೀನಿ ಏನಂದರೆ, ಹುಡುಗರು ನಮ್ಮ ವಯಸ್ಸಿಗಿಂತ ಜಾಸ್ತಿ ವಯಸ್ಸಿದ್ದವ್ರ ಜೊತೆಗೆ ಸೆಕ್ಸ್ ಮಾಡಬಾರ್ದು ಅಂತ ayurveda ನಲ್ಲಿ ಹೇಳಿದ್ದಾರೆ. ಯಾಕಂದ್ರೆ ಅವಾಗ ನಿಮ್ಮ ಶಕ್ತಿ ಕಡಿಮೆ ಆಗಿದ್ದಿರುತ್ತೆ, ಅವ್ರ ಶಕ್ತಿ ಜಾಸ್ತಿ ಇರುತ್ತೆ, ನಿಮ್ಮ ಬಾಡಿದೆಲ್ಲ ಎನರ್ಜಿ ನಾವು ಡ್ರಾ ಮಾಡ್ತಾರೆ. ಅದಕ್ಕೆ ನೀವು ನೋಡ್ತಿರ್ಬೋದು, ಯಾವಾಗ ಮದುವೆ ಆಗುವಾಗ ಹುಡುಗನ ವಯಸ್ಸು ಜಾಸ್ತಿ ಇರುತ್ತೆ, ಹುಡುಗಿನ ವಯಸ್ಸು 3 ವರ್ಷ, 4 ವರ್ಷ, 5 ವರ್ಷ ಅದಕ್ಕಿಂತ ಕಡಿಮೆ ಇರುತ್ತೆ. ಇದು ರೀಸನ್ ಏನಂದ್ರೆ ಫೀಮೇಲ್ ಏನ್ ಮಾಡ್ತಾರೆ, ಮೇಲ್ ಬಾಡಿದ ಎನರ್ಜಿನ ಡ್ರಾ ಮಾಡ್ತಾರೆ. ಸೊ ನಿಮ್ಮ ವಯಸ್ಸಿಗಿಂತ ಹೆಚ್ಚಿಗೆ ವಯಸ್ಸದವ್ರು ಇದ್ದಾರೆ, ನಿಮ್ಮ ಏಜ್ ಗ್ರೂಪ್ ಓಕೆ ಅಥವಾ ನಿಮ್ಗಿಂತ ಚಿಕ್ಕವರಿದ್ದರೆ ಓಕೆ, ನಿಮ್ಮ ಏಜ್ಗಿಂತ ಜಾಸ್ತಿ ವಯಸ್ಸು ಯಾರಿಗಿರುತ್ತಲ್ಲ ಅವ್ರ ಜೊತೆಗೆ ಯಾವಾಗೂ ಸೆಕ್ಸ್ ಮಾಡಕ್ ಹೋಗಬೇಡಿ. ಇದು ನನ್ನ ಸಲಹೆ. ಈಗ ನಾವು ಓರಲ್ ಸೆಕ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಓರಲ್ ಸೆಕ್ಸ್ ಬಗ್ಗೆ ಮಾತಾಡುವಾಗ ಟೋಟಲಿ ಹೈಜಿನಿಕ್ ಇರಬೇಕು. ನಿಮ್ಮ ಪೆನಿಸ್ ಚೆನ್ನಾಗಿ ಕ್ಲೀನಾಗಿ ಇಟ್ಕೋಬೇಕು. ಬಿಫೋರ್ ಸೆಕ್ಸ್ ಚೆನ್ನಾಗಿ ಸೋಪ್ ಗೀಪ್ ಹಾಕಿ ಚೆನ್ನಾಗಿ ವಾಶ್ ಮಾಡಿದಿರ್ಬೇಕು. ಯಾವುದೇ ರೀತಿ ಕೆಟ್ಟ ಸ್ಮೆಲ್ ಬರಬಾರ್ದು. ಪಾರ್ಟ್ನರ್ ಅವ್ರು ಕೂಡ ಯೋನಿ ಚೆನ್ನಾಗಿ ಬಿಫೋರ್ ಸೆಕ್ಸ್ ವಾಶ್ ಮಾಡಿ ಕ್ಲೀನ್ ಮಾಡಿ ಚೆನ್ನಾಗಿರ್ಬೇಕು. ಆ ಕಂಡೀಷನ್ನಲ್ಲಿನೇ ಓರಲ್ ಸೆಕ್ಸ್ ಮಾಡಿ. ಸ್ವಲ್ಪನೂ ಏನು ಅಲ್ಲಿ ಕ್ಲೀನಿಂಗ್ ಇಲ್ಲ, ಹೈಜಿನಿಕ್ ಇಲ್ಲ, ಸ್ಮೆಲ್ ಬರ್ತಾ ಇದೆ ಅಂದರೆ ಓರಲ್ ಸೆಕ್ಸ್ ಮಾಡಕ್ಕೆ ಹೋಗಬೇಡಿ. ಯಾಕಂದರೆ ಆ ಪ್ರೈವೇಟ್ ಪಾರ್ಟ್, ಅದೇ ಪಾರ್ಟ್ದಿಂದ ನಾವು ಏನು ಮಾಡ್ತೀವಿ, ಯೂರಿನು ಪಾಸ್ ಮಾಡ್ತೀವಿ. ಅಲ್ಲೇ ಸ್ವಲ್ಪ ಹತ್ರನೇ ಏನಾಗುತ್ತೆ, ಮೋಷನ್ ಏರಿಯಾ ಇರುತ್ತೆ, ಅಲ್ಲಿಂದ ಮೋಷನ್ ಪಾರ್ಟ್ ಪಾಸ್ ಮಾಡ್ತೀವಿ. ಸೊ ಅಷ್ಟು ಎಲ್ಲ ಏರಿಯಾನಲ್ಲಿ ಇನ್ಫೆಕ್ಟೆಡ್ ಝೋನ್ ಅದು. ಅಲ್ಲಿ ಸ್ಟಿಮ್ಯುಲೇಷನು ಚೆನ್ನಾಗಿ ಸಿಗುತ್ತೆ, ಬಟ್ ಇನ್ಫೆಕ್ಷನ್ ಚಾನ್ಸು ಜಾಸ್ತಿ ಇರುತ್ತೆ. So next time oral sex ಮಾಡುವಾಗ ಸ್ವಲ್ಪ ಪ್ರಿಕಾಷನ್ಸ್ ತೊಗೊಳ್ಳಿ. ಮಾರ್ಕೆಟ್ನಲ್ಲಿ ಇವಾಗ ಸಾಕಷ್ಟು ಏನಿದೆ ಮೆನ್ ಹೈಜೀನ್ಗಾಗಿ ಸೊಲ್ಯೂಷನ್ಸ್ ಇದೆ, ಮೆನ್ ಹೈಜೀನ್ಸ್ಗಾಗಿ ಸೋಪ್ ಇದೆ, ಫೀಮೇಲ್ ವೆಜೈನಲ್ ವಾಶ್ ಅಂತ ಸಿಗುತ್ತೆ. ಅದು ವಾಶ್ ರೆಗ್ಯುಲರ್ ಆಗಿ ಯೂಸ್ ಮಾಡಿ. ನಿಮ್ಮ ಮುಖಗೆ ಎಷ್ಟು ಬೆಲೆ ಕೊಡ್ತೀರಾ, ನಿಮ್ಮ ಮುಖಗೆ ಎಷ್ಟು ಬೆಲೆ ಕೊಡ್ತೀರಾ ಅಷ್ಟೇ ನಿಮ್ಮ ಪ್ರೈವೇಟ್ ಪಾರ್ಟ್ ಕೂಡ ಅಷ್ಟೇ ಬೆಲೆ ಕೊಡಬೇಕು. ಯಾಕಂದರೆ ನಿಮ್ಮ ಮುಖ ಎಷ್ಟು ಅಟ್ರಾಕ್ಟಿವ್ ಇದೆ ಅಷ್ಟು ನಿಮ್ಮ ಪಾರ್ಟ್ನರ್ ನಿಮ್ಗೆ ಅಟ್ರಾಕ್ಟ್ ಆಗ್ತಾನೆ. ನಿಮ್ಮ ಪ್ರೈವೇಟ್ ಪಾರ್ಟ್ ಎಷ್ಟು ಅಟ್ರಾಕ್ಟಿವ್ ಇದೆ ಅಷ್ಟೇ ನಿಮ್ಮ ಪಾರ್ಟ್ನರ್ ನಿಮಗೆ ಅಟ್ರಾಕ್ಟ್ ಆಗ್ತಾನೆ. ಅದು ಮೇಲ್ ಇರಲಿ ಫಿಮೇಲ್ ಇರಲಿ, ನಿಮ್ಮ ಪಾರ್ಟ್ನ ಹೆಲ್ದಿ ಮತ್ತು ಹೈಜಿನಿಕ್ ಇಟ್ಕೊಳ್ಳಿ. ಓರಲ್ ಸೆಕ್ಸ್ನಲ್ಲಿ ಯಾವುದೋ ರೀತಿ ತೊಂದರೆ ಇಲ್ಲ. ಬಟ್ ನಾನು ಹೇಳಿದಂಗೆ ಈ ಥರನೇ ಯಾವುದೋ ವೈಟ್ ಡಿಸ್ಚಾರ್ಜ್ ಇದೆ, ಇನ್ಫೆಕ್ಷನ್ ಇದೆ, ರೆಡ್ ಕಲರ್ ಇದೆ, ಏನೋ ಸ್ವಲ್ಪ ಸ್ಮೆಲ್ ಬರ್ತಾ ಇದೆ ಅಂದರೆ ಓರಲ್ ಸೆಕ್ಸ್ ಮಾಡಬಾರ್ದು. ಹೋಪ್ ನಿಮಗೆ ಈ ವಿಷಯ ಅರ್ಥ ಆಗಿದೆ. ಇನ್ ಕೇಸ್ ಸೆಕ್ಸ್ ರಿಲೇಟೆಡ್ ಯಾವುದೋ ವಿಷಯನ ನಿಮಗೆ ಕೇಳಬೇಕು ಅಥವಾ ಸೆಕ್ಸ್ನಲ್ಲಿ ನಿಮಗೆ ಯಾವುದೋ ರೀತಿ ಪ್ರಾಬ್ಲಮ್ ಇದೆ, ಡೌಟ್ ಇದೆ, ಏನಾದರೂ ಆ ಥರ ಸಮಸ್ಯೆ ಇದ್ದರೆ ನನ್ನ ನಂಬರ್ ಇದೆ ಕೆಳಗಡೆ, ಈ ನಂಬರ್ ಮೇಲೆ ಫೋನ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.